ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಒಡೆಯ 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 ಬನ್ನಿ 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 ಬನ್ನಿ.
ಏನ್ ಕೂಗ್ತಾ ಇದ್ದೀಯ?
ಒಡೆಯ ಬಡಿಬಿಡಿ ಒಡೆಯ.
ಏನಾಯ್ತು ಹೇಳು.
ಓ ಯಾದವ,
ಯದವಗಣಿಗೇಳ ಯದವಗಣಿಗೇಳ ಚಂದದ ನೀಯದಿಂದೇಳು ಚಂದದ ನೀಯದಿಂದೇಳು. ಆದರಿ ಜಗ ಗುರು ಭೂಪಾಲನು ಆದರಿ ಜಗ ಗುರು ಭೂಪಾಲನು ಸುವಿನೋದದಿ ದಿಬ್ಬಣ ಐದಿದ ನಿಲ್ಲಿಗೆ. ಆದರಿ ಜಗ ಗುರು ಭೂಪಾಲನು ಸುವಿನೋದದಿ ದಿಬ್ಬಣ ಐದಿದ ನಿಲ್ಲಿಗೆ. ಯದವಗಣಿಗೇಳು.
ಯಾದವ ಉಗ್ರಾಣಿಯ ಕೇಳು, ಯಾದವ ಸಗಣಿಯ ಕೇಳು, ಯಾದವ ಗ್ರಹಿಣಿಯ ಕೇಳು.
ಅದ್ ನಿನ್ನ ಅಪ್ಪ, ಅದ್ ನಿನ್ನ ಮುಸುಡಿಗೆ. ಯಾದವಾಗ್ರಣಿ.
ಅದೇ ಒಡೆಯ.
ಹಾ,
ಇದು ಗಡ್ಬಿಡಿ ಗಡ್ಬಿಡಿ ಗಡ್ಬಿಡಿ.
ಏನ್ ಗಡಿಬಿಡಿಯೋ, ಹೋಗ್ಬಾ ಬೇಗ.
ಹೇಳಿ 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 ಹೇಳಿ.
ಏ ನನ್ನನ್ನು ಹೇಳಿಸ್ಬಿಟ್ಟು ದೊಡ್ಡ ಜನ ಅದೇ ನೀನು.
ಹಾ ಹಾ ಗಡ್ಬಿಡಿ ಬಂತು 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 ಬಂತು.
ಹೋಗುವಂತ ಹೇಳ್ತಾ ಇತ್ತು ಸತ್ತದ.
ಹಾ ಹಾಗಲ್ಲ ಒಡೆಯ, ಹೋಗುವುದು ಬಂದದ್ದಲ್ಲ, ಬಂದದ್ದೇ ಬಂತು.
ಹಾ, ಮತ್ತೆ ಏನ್ ಬಂತು?
ಇದು ದಪ್ಪಣ ಬಂತು, ದಪ್ಪಣ.
ದಪ್ಪಣವ ಏನ್ ಹೊಲಿಯುವುದುಂಟ?
ಹಾ ಇಲ್ಲಪ್ಪ, ಈ ದಪ್ಪಣ ದಪ್ಪಣ.
ಆ ದಪ್ಪಣ ಅಲ್ವಾ, ದಿಪ್ಪಣ.
ಹಾ ಅದೇ ಒಡೆಯ, ಅದೇ ಬಂದದ್ದು ಒಡೆಯ.
ಆ
ಹಾ ಇದು ಬಂದದ್ದು ಎಲ್ಲಿಂದ ಗೊತ್ತುಂಟ?
ಎಲ್ಲಿಂದ ಬಂದದ್ದು?
ಇದು ಮೊನ್ನೆ ನೀವು ಹೋಗಿ ಹೋಗಿದ್ರಲ್ಲ,
ಇಲ್ಲ ಮಾಡಿಬಿಡ್ತೇನೆ. ಎಲ್ಲಿಗೆ ಹೋದದ್ದು?
ಇದು ಆಸ್ತಿ ನಾಸ್ತಿ.
ಕಳ್ಕೊಂಡ್ಯಾ? ಬೇಡದೆ ಹೋದ್ದು ಮಾಡದೆ ಬಹುಶಃ ಎಲ್ಲ ಕಳ್ಕೊಂಡೆ.
ಹಾ ಹಾ ಅವ ಆಸ್ತಿ ಆಸ್ತಿ ಕಿರುಕುಳೇಶ್ವರ.
ಆ ಹಸ್ತಿನಾವತಿ ಕೌರವೇಶ್ವರ.
ಅದೇ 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 ಒಡೆಯ.
ಆ
ಹಾ ಅಲ್ಲಿ ಮೊನ್ನೆ ನೀವು ಹೋಗಿದ್ರಂತಲ್ಲ.
ಹೌದು,
ಹಾ ಹೋದವರು ನಿಮ್ಮ ಮಗಳನ್ನು ಶೆಟ್ಟಿ ಕೊಟ್ಟು ಮದುವೆ ಮಾಡ್ತೇನೆ ಅಂತ ಹೇಳಿದ್ರಂತೆ.
ಶೆಟ್ಟಿಗ ಪಟ್ನಿಗ ಷಷ್ಠಿಯ ಮುಹೂರ್ತಕ್ಕೆ ಮದುವೆ ಅಂತ ನಿರ್ಣಯ ಮಾಡಿದ್ದು ನಾವು.
ಅದೇ ಒಡೆಯ.
ಆ
ಹಾಗಾಗಿ ದಪ್ಪಣದ ಸಮೇತರಾಗಿ ಬಂದಿದ್ದಾರೆ.
ದಿಬ್ಬಣ. ಓಹೋ, ಅದಕ್ಕೆ ಯಾರ್ಯಾರಿದ್ದಾರೋ?
ಹಾ ಆ ಒಡೆಯ, ಏನ್ ಕೇಳ್ತೀರಿ, ಜನಸ್ಥೋಮವೇ ಉಂಟು.
ಆ ಏನು ಎಲ್ಲ ಬಂದಿದ್ದಾರ?
ಹ್ಮ್ ಲಕ್ಷದ ಮೇಲೆ ಇವತ್ತು.
ಹಾ ಹಾ ಹಾ, ಐವತ್ತೇ ಮಂದಿ
ಹಾ ಲಕ್ಷದ ಮೇಲೆ ಇವತ್ತು.
ಅಷ್ಟೇ. ಹಾ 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 ಪ್ರಧಾನವಾಗಿ ಯಾರಿದ್ದಾರೋ?
ಹಾ ಅದೇ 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 ಅಷ್ಟು ಜನಸ್ತೋಮ ಉಂಟು. ಪ್ರಥಮ ಪ್ರಧಾನವಾಗಿ ಇವರು ಎಲ್ಲ ಬಿಟ್ಟ ಭೀಷ್ಮರಿದ್ದಾರೆ
ಹ್ಮ್, ಯಾವುದು ಎಲ್ಲ ಬಿಟ್ಟವು ನೀನು. ಗಡ್ಡ ಬಿಟ್ಟ ಭೀಷ್ಮಾಚಾರ್ಯರು.
ನೋಡಿ. ಅವರು ಸಿಂಹಾಸನ ಏರುವುದಿಲ್ಲ, ಮತ್ತೆ ಮದುವೆಯಾಗುವುದಿಲ್ಲ, ಎಲ್ಲವನ್ನು ಬಿಟ್ಟವರಲ್ವ ಅವರು.
ಹಾ ಹಾ ಒಂದೇ ಅರ್ಥದಲ್ಲಿ ತ್ಯಜಿಸಿದ್ದ.
ಅದೇ ಅದೇ ಎಲ್ಲರೂ ಅದೇ ಅದೇ. ಹಾಗೆ ಇದು ಕುಪ್ಪಯಾಚಾರಿ ಬಂದಿದ್ದಾನೆ.
ಮನೆಗಿನ ಕಟ್ಟುವುದಿದೆಯೇನೋ?
ಇಲ್ಲಪ್ಪ, ಅವರೊಟ್ಟಿಗೆ ಅವರು ಅದೇ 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 ಆ
ಹಾ, ನಿಂದೊಂದು ಕೆಲಸ ಆದ್ರೆ ಅವ್ರದ್ದೊಂದು ಕೆಲಸ. ಹಾ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರು ನೀನು.
ಕುಪ್ಪಯಾಚಾರಿ, ಆ ಆಮೇಲೆ ದೋಣಿಯಾಚಾರಿ ದೋಣಿಯಾಚಾರಿ ಹಾಗೆ ಹಸ್ವತ್ಮಣಿ,
ಕೃಪಾಚಾರ್ಯರು, ದ್ರೋಣಾಚಾರ್ಯರು, ಅಶ್ವತ್ಥಾಮಾಚಾರ್ಯರು, ಹಾ,
ಹಾ ಆಮೇಲೆ ಬಲಕ್ಕೆ ಕರ್ಣ, ಎಡಕ್ಕೆ ದುಶ್ಮನ್.
ದುಶ್ಯಾಸನ, ಹಾ ಹಾ, ಯಾವತ್ತೂ ಅಲ್ಲೇ ಇರುವರು.
ಹಾ ಆಮೇಲೆ ಅದೇ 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 ಹಾ ಹಾಗೆ ಅವ ಸುಬ್ರಯ್ಯನ ಮಗ ಇಲ್ವಾ, ಅವ ಭಂಡಾರಿ ತಮ್ಮ.
ಹ್ಮ್, ಪಕ್ಕದ ಪಕ್ಕದ ಮನೆಯವರ
ಹಾ ಭಂಡಾರಿ ತಮ್ಮ ಸುಬ್ಬಲ್ ಇದು.
ಶಕುನಿ.
ಹಾ ಅದೇ ಅದೇ ಅದೇ.
ಹಾ, ಹ್ಮ್,
ಹಾ ಅವ ಬಂದಿದ್ದಾನೆ. ಹಾಗೆ ಜಯಪ್ರದ ಬಂದಿದ್ದಾನೆ.
ಅಲ್ಲಿಗ ಯಾರು ಕರೆಸಿದ್ದ ಏನು?
ಹ್ಮ್ ಇಲ್ಲಪ್ಪ.
ಜಯದ್ರಥ.
ಹಾ ಅವನ ಹೆಂಡತಿ ದೂಸರಿ ಮಳರೆ.
ಏನು ಹೇಳು ಸಾಹಿತ್ಯ? ದುಶ್ಶಲೆ, ದುಶ್ಶಲೆ ಗಂಡ ಜಯದ್ರಥ, ಅವರೆಲ್ಲ ಇದ್ದಾರೆ.
ಹಾ ಹಾ ಹಾಗೆ ಅವರಿದ್ದಾರೆ.
ಹಾ,
ಹಾಗೆ ಯಜಮಾನಿಕೆಯಲ್ಲಿ ಅವ ಕಿರುಕುಳೇಶ್ವರ, ಆಮೇಲೆ ಅವಲಕ್ಷಣ.
ಕೌರವೇಶ್ವರ ಅವನೇ ಅವಲಕ್ಷಣ ನೀನು, ಲಕ್ಷಣ ಕುಮಾರ ಅವನ ಮಗ.
ಹಾ ಹೌದು ಒಡೆಯ.
ಹ್ಮ್, ಮದುಮಗ.
ಆಮೇಲೆ ವಿಶೇಷ, ಹೌದು, ಕೌರವನ ಹೆಂಡತಿ ಬಾಣಂತಿಯು ಬಂದಿದ್ದಾಳೆ.
ಏನು ಕೌರವನ ಹೆಂಡತಿ ಯಾವಾಗ ಬಾಳಂತಿ ಆದ್ಲು?
ಬಾಣಂತಿ ಬಂದಿದ್ದಾಳೆ. ಏನು ಮೊನ್ನೆ ನೀವು ಹೋಗಿದ್ರಲ್ಲ?
ಭಾನುಮತಿ.
ಅದೇ ಒಡೆಯ, ಅಂದ್ರೆ ಮೊನ್ನೆ ನೀವು
ಹಾ, ಅಂದ್ರೆ ನಾನು ಹೋದದ್ದಕ್ಕೂ ಅವಳು ಬಾಳಂತಿ ಆಗೋದಕ್ಕೂ ಕೌರವನ ಮಡದಿ ಭಾನುಮತಿ.
ಹಾಗಲ್ಲ ಒಡೆಯ, ನಿಮಗೆ ವಿಷಯ ಗೊತ್ತಿತ್ತಲ್ಲ. ಅದೇ ಒಡೆಯ, ಆ ಬಂದವರೆಲ್ಲ ಅಲ್ಲಿ ಹೊರಬಾವಿಯಲ್ಲಿದ್ದಾರೆ.
ಹಾ, ಎಲ್ಲಿದ್ದಾರೆ?
ಹೊರಬಾವಿ ಅಲ್ಲಿದ್ದಾರೆ ಒಡೆಯ.
ಪುರಬಾಹೆಯಲ್ಲಿದ್ದಾರೆ. ಅದಕ್ಕೆ
ಅವರನ್ನು ಎದುರುಗೊಳ್ಳಬೇಕಂತೆ.
ಹಾ,
ಹಾಗಾಗಿ ನಿಮ್ಮಲ್ಲಿ ಹೇಳುವುದಕ್ಕೆ ಬಂದ ಒಡೆಯ. ಹೇಳಿ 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 ಹೇಳಿ.
ಹೌದೇನೋ?
ಚರಣ ನುಡಿಯ ಚರಣ ನುಡಿಯ ಆಲಿಸು ರೋಹಿಣಿ ತನಯ, ಆಲಿಸು ರೋಹಿಣಿ ತನಯ. ಚಂದವಾದನು ತವನನು ಮನ್ನಿಸಿ, ಚಂದವಾಯ್ತು ಚಂದವಾಯ್ತು ಚಂದವಾದನು ತವನನು ಮನ್ನಿಸಿ. ನಡೆ ತಂದನು ಶ್ರೀ ಗೋವಿಂದನ ಕರೆಯಲು, ನಡೆ ತಂದನು ಶ್ರೀ ಗೋವಿಂದನ ಕರೆಯಲ. ಚಂದವಾದನು ತವನನು ಮನ್ನಿಸಿ ನಡೆದಂದನು ಗೋವಿಂದನ ಕರೆಯಲು. ಎಂದ ಚರಣ ನುಡಿಯ
ಒಡೆಯ,
ಸಂತೋಷದ ವಿಚಾರವನ್ನು ನೀನು ಹೇಳ್ತಾ ಇದ್ದೀಯ.
ಹಾ ಹಾ
ಈಗಾಗಲೇ ಮಗಳ ಮದುವೆ ಮಾಡಬೇಕು ಎನ್ನುವ ನಿರ್ಧಾರ ಹೊತ್ತದ್ದಂತೂ ಸತ್ಯ, ಯಾರ್ಯಾರಿಗೂ ಅಲ್ಲವೇ ಅಲ್ಲ.
ಹಾ ಹಾ
ನಮ್ಮ ಸಂಬಂಧ ಕಲ್ಪಿತ ಆಗಬೇಕು ಅಂತಾದ್ರೆ ಅವ ಕೌರವನ ಮಗನೇ ಸರಿ ಎನ್ನುವುದಾಗಿ ನಿರ್ಧರಿಸಿದವ ನಾವು.
ಹಾ ಹೌದಪ್ಪ.
ಈ ಎರಡು ಮುಹೂರ್ತವನ್ನು ಇಟ್ಟುಕೊಂಡಿದ್ದೇವೆ.
ನಿಮಗೆ
ಯಾವ ವಿಧದಲ್ಲಿ ಈ ಮದುವೆಗೆ ಎರಡು ಮುಹೂರ್ತ ಇರ್ತದ?
ಮದುವೆ ಒಟ್ಟಿಗೆ ನೀವು ಎರಡು ಬಾರಿ ಯಾಕೆ ಮೂತ್ರ ಮಾಡಿದ್ರಿ?
ಏ ಮುಹೂರ್ತ ಒಂದು ಮದುವೆಗೆ ಒಂದೇ ಮುಹೂರ್ತ.
ಅದೇ ಹೌದಪ್ಪ, ನಾವೆಲ್ಲ ಕೇಳಿದ್ದದು.
ಆದ್ರೆ ಎರಡನ್ನು ಇಟ್ಟುಕೊಂಡಿದ್ದೇವೆ ಎಂಬಲ್ಲಿಗೆ ಬುದ್ಧಿವಂತಿಕೆ ಏನು ಎನ್ನುವುದನ್ನು ತೋರ್ಪಡಿಸಬೇಕು ಎನ್ನುವ ಕಾರಣಕ್ಕಾಗಿ ದಿಪ್ಪಣಿಗೆ ಸಮೇತರಾಗಿ ಬಂದಿದ್ದಾರೆ ಅಂತಾದ್ರೆ ತಡ ಮಾಡುವುದಲ್ಲ, ಅವರನ್ನು ಎದುರುಗೊಳ್ಳಬೇಕು ಅಂತಾದ್ರೆ ಅವೆಲ್ಲದ
ಹಾ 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 ಯಾರ ಯಾರು ಅವ ಅವ ಅಲ್ವಾ?
ಅವ ಹ
ಓ ಅವನ ಅವ ಸದ್ಯ ಕೇಳಲಿಕ್ಕಿಲ್ಲ.
ಅವ ಅಲ್ವೋ ಅವ ಕರಿಯ
ಅವ ಕುಪ್ಪನ್ ತಮ್ಮ,
ಉಪ್ಪಂತವನಿ ಅಂದ್ರೆ
ಅವ ಕರಿಯ ಕುಪ್ಪನ್, ಅವ ಬರುವುದಿಲ್ಲ ಇವತ್ತು.
ಎಲ್ಲೋಗಿದ?
ಅವನಿಗೆ ತುಂಬಾ ಕೆಲಸ ಉಂಟಂತೆ, ಮನೆಗೆ ಮೊದಲೇ ಹೋಗ್ಬೇಕು ಅಂತೇಳಿ ಆ ಗೂಡಂಗಡಿ ಬಾಗಿಲು ಹಾಕಿ ಹೋಗಾಯ್ತು.
ಹ ಹ ಯಾರು ಅದ? ಅವ ಅಲ್ವಾ ನಮ್ಮನೆ ಕರಿಯ.
ಹಾ ನಿಮ್ಮನೆ ಒಡೆಯ ಕೃಷ್ಣ ಪರಮಾತ್ಮ.
ಆ ಎಲ್ಲೋದ?
ಓ, ಅವರಲ್ಲಿದ್ದಾರೆ ಹಾಗೆ.
ಆ?